ಆಕಾಶವಾಣಿ ಮಡಿಕೇರಿ. ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ. ಕೊಡಗಿನ ಸುಪುತ್ರ ಭಾರತೀಸುತರ ಜನ್ಮಶತಮಾನೋತ್ಸವ ವರ್ಷದಲ್ಲಿ ಮಡಿಕೇರಿ ಆಕಾಶವಾಣಿಯ ನಮನ. ಕೇಳಿ ನಮಸ್ಕಾರ ಭಾರತೀಸುತ.
ಆತ್ಮೀಯ ಶ್ರೋತೃಗಳೇ, ನಮಸ್ಕಾರ ಭಾರತೀ ಸುತ ಸರಣಿಯ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಡನಿದ್ದಾರೆ ಕಗ್ಗೋಡ್ಲುವಿನಲ್ಲಿ ಕೃಷಿ ಕಾಯಕದಲ್ಲಿ ನಿರತರಾಗಿರುವಂತಹ ಸಾಹಿತಿ, ಚಿಂತಕ, ಕತೆಗಾರ ಪು. ರ. ಶ್ರೀನಿವಾಸ್. ಪು. ರ. ಶ್ರೀನಿವಾಸ್ ಅವರು ಭಾರತೀ ಸುತರೊಂದಿಗಿನ ಒಡನಾಟದ ಕ್ಷಣಗಳನ್ನು ಸಂತೋಷವಾಗಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಕೇಳಿ ಕಾರ್ಯಕ್ರಮ ನಮಸ್ಕಾರ ಭಾರತೀ ಸುತ.
ಬೊಮ್ಮನಗಿರಿಯಲ್ಲಿ ನಾ ಹಡೆದ ಜನ್ಮವನು ಕಣಿವೆಗಳಲ್ಲಿ ಹರಿದಾಡಿ ಪಡೆದನು ಚೈತನ್ಯವನು. ಎನ್ನ ಜನ್ಮ ಪ್ರದೇಶವಾಯಿತು ನರನಿಗೆ ಪಾವನ ತೀರ್ಥ. ನಾನಾದೆ ಅಗ ವಿನಾಶಿನಿಯು ಅಬಲೆ ಧರೆಯಲ್ಲಿ ನಾನಾದೆ ಬಲವನ್ನು ಪಡೆದು ನಾ ಮುಂದೆ ತೆರಳಿದೆನು ಕಾನನದಿ ಏಕಾಂಗಿಯಾಗಿ. ಎನಗಿಲ್ಲ ಶತ್ರು ಮಿತ್ರರಲ್ಲಿ ಏಕರೀತಿಯಲ್ಲಿ ವರ್ತಿಪೆನು ನಾನು, ಫಲಾಕಾಂಕ್ಷೆಯದು ಎನಗಿಲ್ಲವೆಂದು. ಕತೆಗಾರ ಕಾದಂಬರಿಗಾರ ದಿವಂಗತ ಭಾರತೀ ಸುತರು ಕವಿಯೂ ಆಗಿ ಅಪರೂಪಕ್ಕೆ ರಚಿಸಿದ್ದ ಪದ್ಯವೊಂದರ ಸಾಲುಗಳು ಇವು. ಇದು ತಾಯಿ ಕಾವೇರಿಯನ್ನು ಕುರಿತಾದ ಪದ್ಯ. ಆದರೆ ಇದು ಅವರ ಜೀವನಕ್ಕೂ ಅನ್ವಯಿಸುತ್ತದೆ. ಹಾಗೆಂದೇ ಅದನ್ನಿಲ್ಲಿ ವಾಚಿಸಿದ್ದೇನೆ. 1932ರಲ್ಲಿ DVG ಅವರ ಅಧ್ಯಕ್ಷತೆಯಲ್ಲಿ ಮಡಿಕೇರಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವೊಂದು ನಡೆಯಿತು. ಆ ಮೂಲಕ ಕೊಡಗಿನಲ್ಲಿ ಕನ್ನಡ ಸಾಹಿತ್ಯದ ಕಂಪು ಪಸರಿಸಿತು. DVಜಿಯವರ ಆಶೀರ್ವಾದ ಮತ್ತು ಪ್ರೋತ್ಸಾಹದಿಂದ ಕೊಡಗು ಕರ್ನಾಟಕ ಸಂಘವೊಂದು ಅಸ್ತಿತ್ವಕ್ಕೆ ಬಂತು. ಅದು ಬಹಳ ಕಾಲ ಸಕ್ರಿಯವಾಗಿದ್ದು ಕನ್ನಡದ ಕೆಲಸ ಮಾಡಿತು. 70ರ ದಶಕದಲ್ಲಿ BS ಕುಶಾಲಪ್ಪನವರ ಅಧ್ಯಕ್ಷತೆಯಲ್ಲಿ ಆಡಳಿತ ಮಂಡಳಿಯೊಂದು ಕಾರ್ಯನಿರ್ವಹಿಸುತ್ತಿತ್ತು. ಅದರಲ್ಲಿ ಕಾಕೆಮಾನಿ ಹೆಸರಿನ ಬೇಟೆ ಕತೆಗಾರ BD ಸುಬ್ಬಯ್ಯನವರಿಂದ ಹಿಡಿದು ಭಾರತೀ ಸುತರವರೆಗೆ ಕನ್ನಡ ಸಾಹಿತ್ಯ ಪ್ರೇಮಿಗಳ ದಂಡೇ ಇತ್ತು. ನನ್ನ ಅದೃಷ್ಟದಿಂದ ಆ ಮಂಡಳಿಯಲ್ಲಿ ಅತೀ ಕಿರಿಯನಾಗಿ ನಾನೂ ಇದ್ದೆ. ಆಗಲೇ ಭಾರತೀ ಸುತರ ಪರಿಚಯವಾದದ್ದು, ಅವರನ್ನು ಹತ್ತಿರದಿಂದ ನೋಡಿದ್ದು, ಅವರ ಒಡನಾಟ ಸಾಧ್ಯವಾಗಿದ್ದು. ತೀರಾ ಸರಳ ಸ್ವಭಾವದ ಅವರು ಹೆಚ್ಚಿಗೆ ಮಾತನಾಡಿದವರಲ್ಲ. ನಾವಾಗಿಯೇ ಮಾತನಾಡಿಸಿದರೂ ಸಂಕೋಚದಿಂದ ದೂರವೇ ಉಳಿಯುತ್ತಿದ್ದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಜೈಲುವಾಸ ಅನುಭವಿಸಿದ್ದರು ಎಂದರೆ ನಂಬಲಾಗುತ್ತಿರಲಿಲ್ಲ. ಆದರೂ ಎಲ್ಲ ರೀತಿಯ ಸಂಘ ಸಂಸ್ಥೆಗಳಲ್ಲಿ ತಮ್ಮ ಅಧ್ಯಾಪಕ ವೃತ್ತಿಯೊಂದಿಗೆ ಸಕ್ರಿಯರಾಗಿದ್ದರು. ಅಧ್ಯಾಪಕ ವೃತ್ತಿಯಿಂದ ನಿವೃತ್ತಿ ಹೊಂದಿದ ಬಳಿಕ ಅವರು ತಮ್ಮ ಹುಟ್ಟೂರು ಬಿಳಿಗೇರಿಯಲ್ಲಿ ಕಾಫಿ ಕೃಷಿಗೆ ಇಳಿದರು. ಬಿಳಿಗೇರಿಯವರಾದ ಎನ್. ಮಹಾಬಲೇಶ್ವರ ಭಟ್ಟರು ತಮ್ಮ ಅಧ್ಯಾಪಕ ಹುದ್ದೆಯೊಂದಿಗೆ ಪ್ರಗತಿಪರ ಕೃಷಿಕರೆಂದು ಕರೆಸಿಕೊಂಡಿದ್ದರು. ಬಹುಶಃ ಅವರ ಪ್ರೇರಣೆಯಿಂದ ಮತ್ತು ತಮಗಿದ್ದ ಕಾಫಿ ಕೃಷಿಯ ಅನುಭವದಿಂದ ಭಾರತೀ ಸುತರು ಕೃಷಿಗೆ ಇಳಿದರು. ತಮ್ಮಲ್ಲಿದ್ದ ಅಲ್ಪ ಸ್ವಲ್ಪ ಹಣವನ್ನೂ ಅಲ್ಲಿ ಸುರಿದರು. ಆವಾಗೆಲ್ಲ ಅವರು ಮಡಿಕೇರಿಯಿಂದ ಹೆಚ್ಚು ಕಮ್ಮಿ ದಿನವೂ ಬಿಳಿಗೇರಿಗೆ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದರು. ಅದೇ ಬಸ್ಸಿನಲ್ಲಿ ನಾನು ಕಗ್ಗೋಡ್ಲಿನ ತೋಟಕ್ಕೆ ಹೋಗುತ್ತಿದ್ದೆ. ಅವರ ಪಕ್ಕದಲ್ಲಿಯೇ ಕುಳಿತು ಪ್ರಯಾಣಿಸುವ ಸೌಭಾಗ್ಯ ಆಗ ನನ್ನದಾಗಿತ್ತು. ಅವರು ಆಗಲೇ ದೊಡ್ಡ ಕಾದಂಬರಿಗಾರರು, ಕತೆಗಾರರು ಆಗಿದ್ದರು. ಆದರೆ ಅವರು ಹಾಗೆ ಕಾಣಿಸುತ್ತಿರಲಿಲ್ಲ. ಸಾಹಿತಿಯ ಹಮ್ಮು ಬಿಮ್ಮುಗಳು, ವೇಷಭೂಷಣಗಳು ಇರಲಿಲ್ಲ. ಪಕ್ಕದಲ್ಲಿ ಕುಳಿತ ನನಗೆ ಅವರ ಸಾಹಿತ್ಯದ ಬಗ್ಗೆ ನೂರೆಂಟು ಪ್ರಶ್ನೆ ಕೇಳುವ ಹಂಬಲ. ಆದರೆ ಅದು ಸಾಧ್ಯವಾಗುತ್ತಿರಲಿಲ್ಲ. ಕಡೆಗೂ ಕೃಷಿಯ ಬಗ್ಗೆ, ಮಳೆ ಬೆಳೆಯ ಬಗ್ಗೆ ಮಾತಾಡಿಯೇ ಮಾತು ಮುಗಿದು ಹೋಗುತ್ತಿತ್ತು. ಒಂದು ದಿನ ರಾತ್ರಿಯ ಹೊತ್ತು ಸ್ನೇಹಿತನೊಂದಿಗೆ ಅವರ ಮನೆಗೆ ಹೋಗಿದ್ದೆ. ಮೇಜಿನ ಮುಂದೆ ಬಾಗಿ ಏಕಾಗ್ರತೆಯಿಂದ ಏನನ್ನೋ ಬರೆಯುತ್ತಿದ್ದರು. ಧೈರ್ಯ ಮಾಡಿ ಕೇಳಿದೆ, ಕಾದಂಬರಿಯ ಸಾರ್ ಅಂತ. ಹೌದು, ಬಾಂಗ್ಲಾದೇಶದ ಕುರಿತು ಎಂದರು. ಅದು ಬಾಂಗ್ಲಾದೇಶದ ಉದಯದ ಕಾಲ. ಪತ್ರಿಕೆಗಳಲ್ಲಿ ಅದೇ ಸುದ್ದಿ. ಅದನ್ನೇ ಆಧರಿಸಿ ಮಡಿಕೇರಿಯಲ್ಲಿಯೇ ಕುಳಿತು ತಮ್ಮ ಅದ್ಭುತ ಕಲ್ಪನಾ ಶಕ್ತಿಯಿಂದ ಬರೆದ ಅವರ ಆ ಕಾದಂಬರಿ ಬಂಗಾರದ ಕುಲುಮೆ. ಕೊಡಗಿನ ಸಾಹಿತ್ಯ ವಲಯದಲ್ಲಿ ಭಾರತೀ ಸುತರು ಬ್ರಹ್ಮಗಿರಿ ಎತ್ತರಕ್ಕೆ ಏರುತ್ತಿದ್ದರು. ಅವರ ಸಾಹಿತ್ಯ ಕಾವೇರಿಯ ಹಾಗೆ ಕೊಡಗನ್ನು ಬಿಟ್ಟು ಕನ್ನಡ ಓದುಗರನ್ನೆಲ್ಲ ಮುಟ್ಟುತ್ತಿತ್ತು. ಆದರೂ ಅವರು ಕೊಡಗಿನಲ್ಲಿ ಹೇಳಿಕೊಳ್ಳುವಷ್ಟು ಜನಪ್ರಿಯರಾಗಿರಲಿಲ್ಲ. ಅದಕ್ಕೆ ಕಾರಣ ಅವರ ಸಂಕೋಚ ಪ್ರವೃತ್ತಿ. ಒಂದು ಸಲ ಹೀಗಾದದ್ದನ್ನು ನಾನು ಪ್ರತ್ಯಕ್ಷ ನೋಡಿದೆ. ಜಿ.ವಿ. ರಾಜರತ್ನಂ ಮಹಾವಾಗ್ಮಿ. ಅವರನ್ನು ಕೊಡಗು ಕರ್ನಾಟಕ ಸಂಘದಿಂದ ಮಡಿಕೇರಿಗೆ ಕರೆಸಲಾಗಿತ್ತು. ಪುರಭವನದಲ್ಲಿ ಕಿಕ್ಕಿರಿದ ಶ್ರೋತೃಗಳು. ರಾಜರತ್ನಂ ಅವರ ವಾಗ್ಝರಿ ಒಂದು ಗಂಟೆಗೂ ಹೆಚ್ಚು ಕಾಲ ಹರಿಯಿತು. ಭಾಷಣ ಮುಗಿಸಿ ವೇದಿಕೆಯಿಂದ ಕೆಳಗಿಳಿದ ರಾಜರತ್ನಂ ಅವರನ್ನು ಜನ ಮುತ್ತಿಕೊಂಡರು, ಅಭಿನಂದಿಸಿದರು. ಕೊಂಡುಕೊಂಡ ಅವರ ಪುಸ್ತಕದ ಮೇಲೆ ಹಸ್ತಾಕ್ಷರ ಪಡೆದರು. ನಾನೂ ಹಿಂದುಳಿಯಲಿಲ್ಲ. ಒಂದಿಷ್ಟು ದೂರದಲ್ಲಿ ಭಾರತೀ ಸುತರು ಅವರ ಹಿರಿಮಗ ಉದಯಶಂಕರನ ಜೊತೆ ನಿಂತಿದ್ದರು. ಮನಸ್ಸು ಮಾಡಿದ್ದರೆ ಭಾರತೀ ಸುತರು ರಾಜರತ್ನಂ ಅವರೊಂದಿಗೆ ವೇದಿಕೆ ಹಂಚಿಕೊಳ್ಳಬಹುದಾಗಿತ್ತು. ಆ ಮಾನ್ಯತೆ ಅವರಿಗಿತ್ತು. ಆದರೆ ಅವರು ಕೇಳಲಿಲ್ಲ, ಬೇರೆಯವರು ಕೊಡಲಿಲ್ಲ. ರಾಜರತ್ನಂ ಅವರ ಕಣ್ಣಿಗೆ ದೂರದಲ್ಲಿ ನಿಂತಿದ್ದ ಭಾರತೀ ಸುತರು ಆಕಸ್ಮಿಕವಾಗಿ ಕಂಡರು. ಓ, ಭಾರತೀ ಸುತರು, ಬನ್ನಿ ಎಂದು ಕರೆದರು. ಹತ್ತಿರ ಬಂದ ಭಾರತೀ ಸುತರ ಹೆಗಲ ಮೇಲೆ ಕೈ ಹಾಕಿ ಆತ್ಮೀಯತೆಯಿಂದ ತಬ್ಬಿಕೊಂಡರು. ಪಕ್ಕದಲ್ಲಿದ್ದ ಮಗನನ್ನು ತೋರಿಸುತ್ತಾ, ಭಾರತೀ ಸುತರು ನನ್ನ ಚಿರಂಜೀವಿ ಎಂದರು. ದೇವರು ಒಳ್ಳೆಯದನ್ನು ಮಾಡಲಿ ಎಂದು ರಾಜರತ್ನಂ ಅವರನ್ನು ಹರಸಿದರು. ಉದಯಶಂಕರ ನನಗೆ ಗೆಳೆಯನಾಗಿದ್ದ. ಆತ ನನಗೆ ಉಡುಗೊರೆಯಾಗಿ ಕೊಟ್ಟ ಭಾರತೀ ಸುತರ ಸಂಸ್ಮರಣ ಗ್ರಂಥ ಈಗಲೂ ಅವನ ನೆನಪಾಗಿ ನನ್ನಲ್ಲಿ ಉಳಿದಿದೆ. ಏಕೆಂದರೆ ಆತ ಈಗ ಇಲ್ಲ. 76ರಲ್ಲಿ ಭಾರತೀ ಸುತರು ನಿಧನ ಹೊಂದಿದ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಪ್ರಮುಖ ಪತ್ರಿಕೆಗಳಲ್ಲೂ ಮುಖಪುಟದಲ್ಲಿ ಕಪ್ಪು ಚೌಕಟ್ಟಿನ ನಡುವೆ ಅವರ ಭಾವಚಿತ್ರ ಪ್ರಕಟವಾಯಿತು. ಕತೆ ವ್ಯಥೆಯ ಚಿತ್ರಣ, ಸಾಹಿತ್ಯ ಸಾಧನೆಯ ಶ್ಲಾಘನೆ. ಆಗ ಮಡಿಕೇರಿಯ ಪುರಭವನದಲ್ಲೂ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ. ಆಗ ನಾಯಕರೊಬ್ಬರು, ನನ್ನ ಮನೆಯ ಹತ್ತಿರವೇ ಇದ್ದ ಇವರು ಇಷ್ಟೊಂದು ಪ್ರಸಿದ್ಧರು ಎಂದು ನನಗೆ ಗೊತ್ತೇ ಇರಲಿಲ್ಲ ಎಂದು ಪೇಚಾಡಿಕೊಂಡರು. ಅದು ಅವರ ತಪ್ಪಲ್ಲ. ಭಾರತೀ ಸುತರು ಎಂದೂ ತಮ್ಮ ಬಗ್ಗೆ ಡಂಗುರ ಸಾರಿಕೊಂಡವರಲ್ಲ. ತಮ್ಮ ಶಿಷ್ಯರ ಮೂಲಕವೇ ತಮ್ಮ ಕೃತಿಗಳನ್ನು ಮೇರು ಕೃತಿಗಳೆಂದು ಸಾದರಪಡಿಸಿದವರಲ್ಲ. ದಂತ ಗೋಪುರದ ಮೇಲೆ ಕುಳಿತವರ ಕೃಪಾಟಾಕ್ಷಕ್ಕೆ ಅಂಗಲಾಚಿದವರಲ್ಲ. 60-70ರ ದಶಕ ಕನ್ನಡ ಕಾದಂಬರಿಗಳ ಸುಗ್ಗಿಯ ಕಾಲ. ಅನಕೃ, ತರಾಸು, ಶಿವರಾಮ ಕಾರಂತ ಹೀಗೆ ಹತ್ತಾರು ಕಾದಂಬರಿಗಾರರು ವಿಜೃಂಭಿಸುತ್ತಿದ್ದ ಕಾಲ. ಆಗ ಕೊಡಗಿಗೂ ಒಂದು ಹೆಸರು ತಂದುಕೊಟ್ಟವರು ಭಾರತೀಸುತರು. 32ಕ್ಕೂ ಹೆಚ್ಚು ಕಾದಂಬರಿಗಳು, 8ಕ್ಕೂ ಹೆಚ್ಚು ಕಥಾ ಸಂಕಲನ, ಜೊತೆಗೆ ಅನುವಾದಗಳು, ಮಕ್ಕಳ ಕಥೆಗಳು, ಸಾಕ್ಷರಿಯಾಗಿಯೂ ಪುಸ್ತಕ ಬರೆದ ಹಿರಿಮೆ ಅವರದು. ಇಷ್ಟಾಗಿಯೂ ಭಾರತೀ ಸುತರು ಎಲೆಮರೆಯ ಕಾಯಿಯ ಹಾಗೆ ಸುಮ್ಮನೆ ಉಳಿದು ಬಿಡುತ್ತಿದ್ದರೋ ಏನೋ. ಆದರೆ ದೇವರ ಸಂಕಲ್ಪ ಬೇರೆಯೇ ಇತ್ತು. 67ನೇ ಇಸುವಿ ದೃಶ್ಯ ಮಾಧ್ಯಮಗಳ ಹೆಸರೇ ಕೇಳಿರದ ಕಾಲ. ಕಾದಂಬರಿಗಳು, ಸಣ್ಣ ಕತೆ, ವಾರಪತ್ರಿಕೆಗಳು, ಅದರಲ್ಲಿನ ಧಾರಾವಾಹಿಗಳು ಇವೇ ಓದುಗರನ್ನು ಹಿಡಿದಿಡುತ್ತಿದ್ದ ಮಾಧ್ಯಮಗಳು.
ಆ ಸಮಯದಲ್ಲಿ ಕನ್ನಡ ನಾಡಿನ ಪ್ರತಿ ಮನೆಯಲ್ಲೂ ಇರುತ್ತಿದ್ದ ವಾರಪತ್ರಿಕೆ ಸುಧಾ ಕಾದಂಬರಿ ಸ್ಪರ್ಧೆಯನ್ನು ಮೊಟ್ಟ ಮೊದಲಿಗೆ ಏರ್ಪಡಿಸಿತು. ಆಗಿನ ಕಾಲಕ್ಕೆ ದೊಡ್ಡ ಮೊತ್ತದ ಬಹುಮಾನವನ್ನೂ ಘೋಷಿಸಿತು. ಅಲ್ಲಿಯವರೆಗೆ ಸಣ್ಣ ಕಥೆಗಳ ಸ್ಪರ್ಧೆಯನ್ನು ಕಂಡಿದ್ದ ಓದುಗರಿಗೆ ಇದೊಂದು ಕುತೂಹಲದ ಸಂಗತಿಯಾಯಿತು. ಆಗ ಆ ಸ್ಪರ್ಧೆಗೆ ಕನ್ನಡ ನಾಡಿನ ಮೂಲೆ ಮೂಲೆಗಳಿಂದಲೂ ಕಾದಂಬರಿಗಳು ಬಂದವು. ಒಟ್ಟು 147, ಸರಾಸರಿ 200 ಪುಟಗಳು ಎಂದರೂ 30,000 ಪುಟಗಳು. ಈ ಮಹಾ ಸ್ಪರ್ಧೆಯಲ್ಲಿ ಎದ್ದು ನಿಂತದ್ದು ಕೊಡಗಿನ ಭಾರತೀ ಸುತರ ಕಾದಂಬರಿ ಎಡಕಲ್ಲು ಗುಡ್ಡದ ಮೇಲೆ. ಶೌರ್ಯ ಸಾಹಸಗಳಿಗೆ ಹೆಸರಾಗಿದ್ದ ಕೊಡಗು ಸಾಹಿತ್ಯ ಕ್ಷೇತ್ರದಲ್ಲೂ ಹೆಸರು ಮಾಡಿತು. ಕನ್ನಡ ನಾಡಿನ ಸಾಮಾನ್ಯ ಓದುಗರ ಸಾಹಿತ್ಯ ವಲಯದಲ್ಲಿ ಒಂದು ಸಂಚಲನ ಮೂಡಿಸಿತು. ಭಾರತೀ ಸುತರ ಮತ್ತು ಅವರ ಕಾದಂಬರಿ ಕುತೂಹಲದ ಕೇಂದ್ರವಾಯಿತು. ಭಾರತೀ ಸುತರಿಗೆ ಇನ್ನಿಲ್ಲದ ಜನಪ್ರಿಯತೆ ಒದಗಿ ಬಂತು. ಅವರ ಕಾದಂಬರಿಗಳನ್ನು ಜನ ಹುಡುಕಿ ಓದತೊಡಗಿದರು. ಒಂದೊಂದಾಗಿ ಅವರ ಕಾದಂಬರಿಗಳು ಚಲನಚಿತ್ರವೂ ಆಗತೊಡಗಿತು. ಎಲೆ ಮರೆಯ ಹೂವೊಂದು ಸುಗಂಧ ಬೀರತೊಡಗಿತು. ಆದರೂ ಭಾರತೀ ಸುತರು ಬದಲಾಗಲಿಲ್ಲ, ಹಿರಿ ಹಿರಿ ಹಿಗ್ಗಲಿಲ್ಲ. ಅದೇ ಸರಳತೆ, ಅದೇ ವೇಷಭೂಷಣಗಳು, ಮೆಲುದನಿಯ ಮಾತುಗಳು. ಭಾರತೀ ಸುತರು ಕೇರಳದ ವೈನಾಡಿನ ಕಾಫಿ ತೋಟದಲ್ಲೂ ಕೆಲಸ ಮಾಡಿದವರು. ವೈನಾಡಿನಿಂದ ಒಂದಿಷ್ಟು ದೂರದಲ್ಲಿದೆ ಈ ಎಡಕಲ್ಲು ಗುಡ್ಡ. ಕೇರಳಿಗರು ಅದನ್ನು ಒಡೆಕಲ್ ಮಲೆ ಎಂದು ಕರೆಯುತ್ತಾರಂತೆ. ಅದನ್ನೇ ತಮ್ಮ ಕಾದಂಬರಿಗೆ ಹೆಸರಾಗಿಸಿದ ಭಾರತೀ ಸುತರ ಈ ಕಾದಂಬರಿ ಪ್ರೇಮಕತೆ ಅಲ್ಲ, ಬದಲಿಗೆ ಕಾಮಕತೆ. DH ಲಾರೆನ್ಸ್ನ ಇಂಗ್ಲೀಷ್ ಕಾದಂಬರಿಯ ಛಾಯೆ ಇದೆ ಎಂದವರು ಹಲವರು. ಭಾಷೆ ಜನಾಂಗಗಳು ಬೇರೆ ಬೇರೆಯಾದರೂ ಮನುಷ್ಯನ ಮೂಲ ಗುಣ ಸ್ವಭಾವ ಬೇರೆ ಆಗಲು ಸಾಧ್ಯವಿಲ್ಲ. ಇಂಗ್ಲೀಷಿನವನ ಹಸಿವು ಕನ್ನಡಿಗನ ಹಸಿವಿನಿಂದ ಬೇರೆಯಾಗಲು ಹೇಗೆ ಸಾಧ್ಯ? ಹಾಗಾಗಿ ಅದು ಭಾರತೀ ಸುತರ ತಪ್ಪಲ್ಲ. ಪ್ರೇಮ ಸದ್ದು ಮಾಡುತ್ತಾ ಹರಿಯುವ ತರಂಗಿಣಿ, ಕಾಮ ಗುಪ್ತಗಾಮಿನಿ. ಹಾಗಾಗಿಯೇ ಹೆಚ್ಚು ಕುತೂಹಲಕಾರಿ. ರಹಸ್ಯವಲ್ಲದ ರಹಸ್ಯ, ನೀತಿ ಅನೀತಿ, ಶೀಲ ಅಶ್ಲೀಲಗಳ ಅತಿಸೂಕ್ಷ್ಮ ಸಂಗತಿಗಳ ನಡುವೆ ಕತೆ ಹರಿಯಬೇಕು. ಈ ಕಠಿಣ ಸವಾಲನ್ನು ಸ್ವೀಕರಿಸಿ ಅದರಲ್ಲಿ ಗೆದ್ದವರು ಭಾರತೀ ಸುತರು. ವೈನಾಡಿನ ಕಾಫಿ ತೋಟವೊಂದರ ಮಾಲೀಕ ಕುಮಾರಮೆನನ್ ಸೈನ್ಯದಲ್ಲಿದ್ದು ಗಾಯಗೊಂಡು ಬಂದವನು. ಹೆಂಡತಿ ಮಾಧವಿ. ಅವಳಿಗೆ ಗಂಡನಾಗಿ ತನ್ನ ಅಸಹಾಯಕತೆಯನ್ನು ಹೇಳಿ ಬೇರೆ ಆಗಲು ಹೇಳಿರುತ್ತಾನೆ. ಆದರೆ ಪತಿವ್ರತೆಯರ ನಾಡಿನ ನಾರಿ ನಾನು ಎನ್ನುತ್ತಾಳೆ ಮಾಧವಿ. ವಾಸ್ತವದಲ್ಲಿ ಅವಳಿಗೆ ಗಂಡನ ಶ್ರೀಮಂತಿಕೆ ಬೇಕಾಗಿರುತ್ತದೆ. ಪಕ್ಕದ ತೋಟದ ತರುಣ ನಂಜುಂಡ.
ಮಾಧವಿಯ ಸಂಪರ್ಕಕ್ಕೆ ಬರುತ್ತಾನೆ. ಒಂದು ಸಲ ಇಬ್ಬರೇ ಎಡಕಲ್ಲು ಗುಡ್ಡವನ್ನು ಏರಿದವರು ಅಲ್ಲಿ ನೈತಿಕ ಅಧಪತನಕ್ಕೆ ಸಿಕ್ಕಿ ಕಾಲು ಜಾರುತ್ತಾರೆ. ಮಾಧವಿಯ ಛಲ ಹುಸಿಯಾಗುತ್ತದೆ. ವೈವಾಹಿಕ ಜೀವನದ ಹೊರಗಿನ ಸಂಬಂಧವನ್ನು ಒಪ್ಪದ ಇಲ್ಲಿನ ಸಮಾಜದ ಪ್ರತಿನಿಧಿಗಳಾಗಿ ಮಾಧವಿಯ ತಂಗಿ ದೇವಕಿ ಮತ್ತೊಬ್ಬ ಆದರ್ಶ ಜೀವಿ ಶ್ರೀಧರರ ಪಾತ್ರಗಳು ಬಂದು ಹೋಗುತ್ತವೆ. ಪ್ರಕೃತಿಯಲ್ಲಿ ಕೊಡಗಿಗೆ ತೀರಾ ಸಮೀಪದಲ್ಲಿರುವ ವಯನಾಡಿನಲ್ಲಿ ಈ ಕತೆ ನಡೆಯುತ್ತದೆ. ಹಾಗಾಗಿ ಈ ಕಾದಂಬರಿಯ ವಸ್ತು ದೈಹಿಕ ಆಕರ್ಷಣೆಯ ಒಡನಾಟ, ಕಳ್ಳಾಟ, ತುಂಟಾಟಗಳ ಸುತ್ತ ಗಿರಿಕಿ ಹೊಡೆದರೂ ಪ್ರಕೃತಿಯಿಂದ ದೂರವಾಗಿಲ್ಲ. ಕಾಡಿನ ಪರಿಸರ, ಗುಹೆ, ಗುಡ್ಡ, ಬೆಟ್ಟ, ಪೊದೆ, ಮೃಗಬೇಟೆ, ಮುಳ್ಳುಹಂದಿ, ಮೇಕೆಯನ್ನು ಹಿಡಿಯ ಹೋದ ಚಿರತೆ ಎಲ್ಲವೂ ಪ್ರತೀಕವಾಗಿ ಸುತ್ತುವರಿದಿದೆ. ಓದುಗರ ಕುತೂಹಲವನ್ನು ಬಿಟ್ಟುಕೊಡದೆ ಅನಿವಾರ್ಯದ ಅಂತ್ಯದತ್ತ ಕಥೆಯನ್ನು ದೂಡುತ್ತದೆ. ಎಡಕಲ್ಲು ಗುಡ್ಡದ ಮೇಲಕ್ಕೆ ಮೆನನ್, ಮಾಧವಿ, ನಂಜುಂಡ ಮತ್ತು ದೇವಕಿ ಒಟ್ಟಾಗಿಯೇ ಒಂದು ದಿನ ಪಿಕ್ನಿಕ್ ಹೊರಡುತ್ತಾರೆ. ಮೊದಲು ಗುಡ್ಡವನ್ನೇರಿದ ಮಾಧವಿ ಮತ್ತು ನಂಜುಂಡ ತುತ್ತ ತುದಿಯಲ್ಲಿ ಇಳಿಜಾರಿನಲ್ಲಿ ಮರೆಯಾಗುತ್ತಾರೆ. ಅಲ್ಲಿ ಅನಾಹುತವೊಂದು ನಡೆದು ಬಿಡುತ್ತದೆ. ಕಾಡು ಪ್ರಾಣಿಯಿಂದ ಹೆದರಿ ಆಯ ತಪ್ಪಿ ಮಾಧವಿ ನಂಜುಂಡನ ಮೇಲೆ ಬೀಳುತ್ತಾಳೆ. ಅವಳ ಭಾರಕ್ಕೆ ನಂಜುಂಡನೂ ಜಾರಿ ಅವಳೊಂದಿಗೆ ಪ್ರಪಾತ ಸೇರುತ್ತಾನೆ. ಜೀವನದಲ್ಲಿ ಕಾಲು ಜಾರಿದವರು ಇಲ್ಲೂ ಜಾರಿ ದುರಂತ ಕಾಣುತ್ತಾರೆ. ಆಮೇಲೆ ಕುಂಟುತ್ತಾ ಮೇಲೇರಿ ಬಂದ ಮೆನನ್ ಅವರಿಬ್ಬರೆಲ್ಲಿ ಎಂಬ ಪ್ರಶ್ನಾರ್ಥಕ ಚಿಹ್ನೆಯಿಂದ ಶೂನ್ಯ ದೃಷ್ಟಿ ಹರಿಸುತ್ತಾನೆ. ಎಲ್ಲವೂ ಗೊತ್ತಿದ್ದು ಏನೂ ಗೊತ್ತಿಲ್ಲದ ಹಾಗೆ ದೇವಕಿ ಗರಬಡಿದ ಹಾಗೆ ನಿಂತಿರುತ್ತಾಳೆ. ಈ ಸಂಬಂಧಗಳು ಸರಿಯೋ ತಪ್ಪೋ ಎನ್ನುವ ಪ್ರಶ್ನೆಗೆ ಉತ್ತರಿಸಲಾಗದ ಲೇಖಕರು ಎಲ್ಲವನ್ನೂ ಸಾವಿನ ದುರಂತದಲ್ಲಿ ಮುಗಿಸಿಬಿಡುತ್ತಾರೆ. ಆದರೂ ಸಹಜವಾಗಿಯೇ ಮೂಡಿಬಂದ ಈ ಕಾದಂಬರಿಯ ಅಂತ್ಯ ಚಲನಚಿತ್ರದಲ್ಲಿ ಕಾಣಿಸದೆ ಕೃತಕವಾಗಿ ಹೋಗಿದೆ. ಅದೇನೇ ಇರಲಿ, ಭಾರತೀ ಸುತ ಕೊಡಗು ಕಂಡ ಪ್ರಥಮ ಕಾದಂಬರಿಗಾರ, ಕತೆಗಾರ್ತಿ ಗೌರಮ್ಮರ ನಂತರ ಮಿಣುಗಿದ ನಕ್ಷತ್ರ. ಕನ್ನಡ ಸಾಹಿತ್ಯ ವಲಯದಲ್ಲಿ ಕೊಡಗಿಗೂ ಒಂದು ಭದ್ರ ಸ್ಥಾನ ಕಲ್ಪಿಸಿಕೊಟ್ಟವರು. ಕನ್ನಡ ಕಾದಂಬರಿ ಪ್ರಪಂಚದಲ್ಲೂ ಒಂದು ವಿಶಿಷ್ಟ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಿದವರು. ತಮ್ಮದೇ ಭಾಷಾ ಶೈಲಿಯನ್ನು ಸಾದರಪಡಿಸಿದವರು. ಕಣ್ಣುಗಳಲ್ಲೇ ನಗುವ ಮುಕ್ಕಳಿಸಿ ಬೆರಗು ಹುಟ್ಟಿಸಿದವರು. ಈಗ ಭಾರತೀ ಸುತರು ಇದ್ದಿದ್ದರೆ ಅವರಿಗೆ 100 ವರ್ಷಗಳ ಸಂಭ್ರಮ. ಆದರೆ ಅವರಿಲ್ಲ ಎನ್ನುವುದು ಸುಳ್ಳು. ಏಕೆಂದರೆ ನಮಸ್ಕಾರ ಭಾರತೀ ಸುತ ಎಂಬ ಮಡಿಕೇರಿ ಆಕಾಶವಾಣಿಯ ಈ ಕಾರ್ಯಕ್ರಮವೇ ಅದಕ್ಕೆ ಸಾಕ್ಷಿ. ಅವರಿದ್ದಾರೆ, ಮುಂದೆಯೂ ಇರುತ್ತಾರೆ, ಬ್ರಹ್ಮಗಿರಿಯ ಹಾಗೆ.
ಆತ್ಮೀಯ ಶ್ರೋತೃಗಳೇ, ಕೊಡಗಿನ ಸುಪುತ್ರ ಭಾರತೀ ಸುತರ ಜೀವನ, ಬರಹ, ಸಾಧನೆ ಕುರಿತಂತೆ ನಿಮ್ಮಲ್ಲಿ ಅಪೂರ್ವವಾದ ಮಾಹಿತಿ ಇದ್ದಲ್ಲಿ ನೀವು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ಸಂಪರ್ಕಿಸಿ ನಿಲಯ ನಿರ್ದೇಶಕರು, ಆಕಾಶವಾಣಿ ಕೇಂದ್ರ, ಮಡಿಕೇರಿ.
ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಶ್ರೀ ಪೂರ ಶ್ರೀನಿವಾಸ್. ನಿರ್ಮಾಣ ಸಹಾಯ ಉಮೇಶ್ ಡಿಎಂ. ಪರಿಕಲ್ಪನೆ ಮತ್ತು ನಿರ್ಮಾಣ ಎಸ್ ಸುಬ್ರಹ್ಮಣ್ಯ.